ಅಂತ ಹೇಳಿದ್ರೆ ನಿಮ್ಮ ಮಕ್ಕಳೆಲ್ಲರೂ ಒಂಬತ್ತನೇ ಕ್ಲಾಸ್ ಈಗ ಮುಗಿಸ್ತಾ ಇದ್ದಾರೆ. ಮುಗಿಸ್ಬಿಟ್ಟಿದಾರಲ್ಲ? ಮುಗಿಸಿದಾರ ಇಲ್ವಾ? ಖುಷಿ ಇದೆಯಾ? ಎಷ್ಟು ಖುಷಿ ಇದೆ? ಬಹಳ ಖುಷಿ ಇದೆ. ಖುಷಿ ಇದೆ. ಆದರೆ ಖುಷಿನೂ ಇದೆ, ಸ್ವಲ್ಪ ಜವಾಬ್ದಾರಿನೂ ಇವಾಗ ನಿಮ್ಮದು ಜಾಸ್ತಿ ಆಗಿದೆ. ಆಗಿದೆಯಾ? ಓಕೆ. ಯಾಕೆಂದ್ರೆ ಹತ್ತನೇ ಕ್ಲಾಸಿಗೆ ಮಕ್ಕಳು ಬಂದಿದ್ದಾರೆ, ಎಸ್ ಎಸ್ ಎಲ್ ಸಿ ಅಲ್ವಾ? ನಿಮಗೆಲ್ಲ ಕನಸುಗಳಿದಾವಲ್ಲ, ಮಕ್ಕಳು ದೊಡ್ಡ ಏನೋ ವಿದ್ಯೆ, ತುಂಬ ಡಿಗ್ರಿ ಮುಗಿಸ್ಬೇಕು, ಮಾಸ್ಟರ್ ಡಿಗ್ರಿ ಮುಗಿಸ್ಬೇಕು, ಆಗಬೇಕು ಅಥವಾ I A S ಆಗಬೇಕು, ಈ ರೀತಿ ಕನಸುಗಳಿದಾವಲ್ಲ? ಇದಾವ? ಯಾರ್ಯಾರಿಗಿದಾವೆ? ಎಲ್ಲರಿಗಿದಾವೆ. ಮಕ್ಕಳಿಗೂ ಕನಸುಗಳಿದಾವ? ಇದಾವೆ. ನೋಡಿ, ನಿಮ್ಮ ಕನಸು ಮಕ್ಕಳ ಕನಸು, ಮತ್ತೆ ಶಾಲೆ ಕನಸು ಅದೇನೆ. ಈ ಶಾಲೆಯಲ್ಲಿ ಓದಿರೋಂಥವ್ರು ಬಹಳ ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಅಂಥದ್ದು ನಮ್ಮ ಶಾಲೆದು ಸಹ ಆಕಾಂಕ್ಷೆ, ಆಸೆ. ನೋಡಿ, ಈ ಮೂವರದೂ ಸಹ ಪೋಷಕರು, ಶಿಕ್ಷಕರು ಅಥವಾ ಶಾಲೆ, ಮಕ್ಕಳು, ಈ ಮೂವರು ಇದಾರಲ್ಲ, ತ್ರಿಕೋನ ಅಂತಾರೆ. ನೀವು ಹೈಸ್ಕೂಲಲ್ಲೆಲ್ಲ ಓದಿ ಮರ್ ಓದಿ ಮರ್ತು ಸ್ವಲ್ಪ ಏನಾದರೂ ನೆನಪಿನ ಉಳಿದಿದ್ರೆ ಟ್ರಯಾಂಗಲ್ ಅಂತಾರೆ, ತ್ರಿಕೋನ. ಈ ಮೂರು ಬಿಂದುಗಳೇನಿದಾವೆ, ಮೂರೂ ಬೇಕು. ಮೂವರು ಸಹ ಜೊತೆಗೆ ಸೇರಿದ್ರೆ ಮಾತ್ರ ಮಕ್ಕಳು ಸರಿಯಾದ ರೀತಿಯಲ್ಲಿ ತಮ್ಮ ವ್ಯಕ್ತಿತ್ವನ ಕಟ್ಕೋಬಹುದು, ಒಳ್ಳೆಯ ಸಾಧನೆಯನ್ನ ಅವ್ರು ಮಾಡಬಹುದು. ಪೋಷಕರೂ ಜವಾಬ್ದಾರಿ ಇದೆ, ಶಾಲೆದೂ ಜವಾಬ್ದಾರಿ ಇದೆ, ಮಕ್ಕಳದು ಜವಾಬ್ದಾರಿ ಇದೆ. ಮೂರರಲ್ಲಿ ಯಾವುದಾದ್ರೂ ಒಂದು ಒಬ್ರದ್ದು ಸರಿಯಾದ ರೀತಿಯಲ್ಲಿ ಅವ್ರ ಕೆಲಸ ಮಾಡಲಿಲ್ಲ ಅಂದರೆ ಮಕ್ಕಳು ಅವ್ರ ವ್ಯಕ್ತಿತ್ವ ಚೆನ್ನಾಗಿ ಆಗಲ್ಲ, ಅವ್ರ ಭವಿಷ್ಯ ಚೆನ್ನಾಗಿ ಆಗಲ್ಲ. ಅದರೊಳಗಡೆ ಪೋಷಕರದು ಸಹ ಹೆಚ್ಚಿದೆ ಸ್ವಲ್ಪ. ಬಹಳ ಸರಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಪೋಷಕರು ಎಷ್ಟೋ ಸರಿ ನಮ್ಮ ನಮ್ಮನ್ನು ಸೇರ್ಕೊಂಡು ನಾವೆಲ್ಲರನ್ನು ಶಾಲೆಗೆ ನಾವು ಕಳಿಸ್ಬಿಡ್ತೀವಲ್ವಾ? ಒಳ್ಳೆ ಶಾಲೆ ಹುಡುಕಿದ್ವಿ, ಎಲ್ ಕೆ ಜಿಗೆ ಕಷ್ಟಪಟ್ಟು ಸೇರಿಸಿದ್ವಿ, ಅಲ್ಲಿಂದ ಮಕ್ಕಳು ಮುಂದುವರ್ಕೊಂಡು ಮುಂದುವರ್ಕೊಂಡು ಬಂದ್ಬಿಡ್ತಾರೆ. ಎಲ್ ಕೆ ಜಿಗೆ ಸೇರಿಸಿದಾಗಲೇ ಎಷ್ಟೋ ಜನ ಮರ್ತೇ ಬಿಡ್ತಾರೆ ಅವರು, ಏನು ಸ್ಕೂಲ್ನವ್ರದ್ದೆಲ್ಲ ಜವಾಬ್ದಾರಿ ಮುಗೀತು, ನಮ್ದೇನು ಇಲ್ಲ ಅಂತ. ಅದು ಹಂಗಾಗುತ್ತಲ್ವಾ? ಯಾಕೆ ನಮಗೂ ಕೆಲಸಗಳು ಭಾಳ ಭಾಳ ಇರುತ್ತೆ, ತಪ್ಪಂತ ಹೇಳಲ್ಲ ನಾನು, ಅಲ್ವಾ? ಅದಾಗುತ್ತೆ, ನಮಗೂ ಏನೇನೋ ಕೆಲಸ ಇರುತ್ತೆ. ಆದರೆ ನಮ್ಮ ಕೆಲಸಗಳ ನಡುವೆನೇ ನಾವು ಒಂದು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗತ್ತೆ.
ಅಫ್ಕೋರ್ಸ್ ಶಾಲೆಯವರು ಜವಾಬ್ದಾರಿ ತಗೊಳ್ತಾರೆ, ಶಿಕ್ಷಕರು, ಮುಖ್ಯ ಶಿಕ್ಷಕರು ಎಲ್ಲರೂ ಸಹ ಶಾಲೆಯಲ್ಲಿರ್ತಕ್ಕಂಥ ಎಲ್ಲರೂ ನಿಮ್ಮ ಮಕ್ಕಳ ಜವಾಬ್ದಾರಿ ತಗೊಂತಾರೆ. ಅವ್ರಿಗೆ ಓದಿಸ್ತಾರೆ, ಸಂಸ್ಕಾರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೆ ಒಳ್ಳೆಯ ನಡವಳಿಕೆ ಕಲಿಸ್ತಾರೆ, ಅವ್ರ ಭವಿಷ್ಯ ಚೆನ್ನಾಗಾಗಬೇಕು ಅಂತ ಅವ್ರಿಗೆ ಎಲ್ಲ ಕ್ರಮ ತಗೊಂತಾರೆ. ಜೊತೆಗೆ ನೀವು ಸಹ ಪೋಷಕರಾಗಿ ನೀವು ನಿಮ್ಮ ಕೆಲಸನೂ ಸಹ ಇದೆ. ಇದೆಯಾ ಇಲ್ವಾ? ಇದೆಯಾ? ಎಸ್ ಆರ್ ನೋ? ಯಾರು ಏನು ಹೇಳ್ತಾ ಇಲ್ಲ. ನೀವೇನು ಮಾತಾಡಲಿಲ್ಲ ಅಂದ್ರೆ ನನಗೆ ಇಂಟ್ರೆಸ್ಟ್ ಬರಲ್ಲ.
ಇದೇ ಸಾರ್ ಇದೆ.
ಇದು ಆ ನೋಡಿ, ಒಬ್ರು ಸಾರ್ ಅಂದ್ಬಿಟ್ರೆ ಆಗ್ಲಿಲ್ಲ, ಎಲ್ಲರೂ ಹೇಳ್ಬೇಕು. ಆ ಯಾಕಂದ್ರೆ ಒಂದೊಂದ್ಸರಿ ನಾವು ಸ್ವಲ್ಪ ಕೇಳಬೇಕಿಲ್ಲ ಅಂದ್ರೆ ನಿದ್ದೆ ಬರುತ್ತೆ ಕೇಳ್ಬೇಕಾದ್ರೆ. ಇದೆ ಅಂತ ಹೇಳಿದ್ರಿ, ಹೆಂಗಿದೆ ಅಂತ ಯಾರಾದ್ರೂ ಒಬ್ರು ಹೇಳ್ತೀರಾ? ನಾವೇನು ಮಾಡ ಪೋಷಕರಾಗಿ ನಮ್ಮ ಕೆಲಸ ಏನು? ಯಾರಾದ್ರೂ ಒಬ್ರು ಹೇಳ್ತೀರಾ? ಒಂದ್ ಒಂದ್ ನಿಮಿಷದಲ್ಲಿ ಹೇಳ್ಬೇಕು. ಮೈಕ್ ಯಾರಾದ್ರೂ ಕೊಡ್ಬೋದಾ? ಮೈಕ್. ಪೋಷಕರಾಗಿ ನಮ್ಮ ಕೆಲಸ ಇಂಥದ್ದು ಅಂತ, ನಮ್ಮ ಜವಾಬ್ದಾರಿ ಇದು ಅಂತ.
ಮುಖ್ಯವಾಗಿ ಸಮಯ ಕೊಡಬೇಕು
ಸಮಯ ಕೊಡೋದು ಯಾರಿಗೆ?
ಮಕ್ಕಳ ಮೇಲೆ.
ಮಕ್ಕಳಿಗೆ. ಓಕೆ. ಹಾ ಹಾ
ಓದೋದು ಮಾತ್ರ ಅಲ್ಲ, ಅವರ ಹಿಂದಿನ ಚಲನವಲನಗಳನ್ನು ಹೈಸ್ಕೂಲ್ ಅಂದಮೇಲೆ ಅದು.
ಹೌದು.